ಆತ್ಮೀಯ ಸ್ನೇಹಿತರೆ, JSS Spardha career academy YouTube ಚಾನಲ್ನಿಂದ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಅವಧಿಯಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಪ್ರಶ್ನೆ ಉತ್ತರಗಳು, ಅದರ ಜೊತೆಗೆ ಸಂಬಂಧಪಟ್ಟಂತ ಎಕ್ಸ್ಪ್ಲೈನ್ ಮತ್ತು ಅಪ್ಡೇಟ್, ಇತ್ತೀಚೆಗೆ ಏನೇನು ಅಪ್ಡೇಟ್ ಆಗಿದೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ನಾವು ಇವತ್ತು ಅಧ್ಯಯನ ಮಾಡೋಣ. ನಾನು JS Somnal ಆಗಿದ್ದು HPS Kaudimati ಸ್ಕೂಲ್ನಲ್ಲಿ GPT government ಶಾಲಾ ಶಿಕ್ಷಕನಾಗಿ ಏನಂತಂದ್ರ ಕರ್ತವ್ಯನ ನಿರ್ವಹಿಸ್ತೀವಿ. ಇವತ್ತು ನಾವು ಅಧ್ಯಯನ ಮಾಡ್ತಿರುವಂತ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಪ್ರಶ್ನೆ ಉತ್ತರಗಳು, ಮುಂಬರಲಿರುವ KAS, KPSC ನಡೆಸಿರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆ, TET 2024, FD, SD, PSI ಇತ್ತೀಚೆಗೆ 402 ಏನಪ್ಪ ಅಂದ್ರ PSI ಇದು ಹುದ್ದೆಗಳಿಗೆ ಏನಪ್ಪ ಅಂದ್ರೆ ಎಕ್ಸಾಮ್ ನಡೆಯದ. Next PC, PDO, HSR, GPSR ಎಲ್ಲಾ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳ ಉಪಯುಕ್ತವಾಗುವಂತ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಏನಪ್ಪ ಅಂದ್ರ ನಾವು ಪ್ರಶ್ನೆ ಉತ್ತರ ಅಂದ್ರ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಉತ್ತರಗಳನ್ನ ನಾವು ಇವತ್ತು ಅಧ್ಯಯನ ಮಾಡೋಣ. ಇದೇನಪ್ಪ ಅಂದ್ರ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಏನಪ್ಪ ಅಂದ್ರ ನೋಟ್ಸ್ ಅದ. ಆ ಮುಂದಿನ ದಿನಗಳಲ್ಲಿ ಏನಪ್ಪ ಅಂದ್ರ ನೀವು ಲೆಸನ್ ಬೈ ಏನಪ್ಪ ಅಂದ್ರ ನಾವು ಪಾಠವನ್ನು ಮಾಡ್ತಿರುವಾಗ ಇದ್ರ ಬಗ್ಗೆ ನಿಮ್ಗೆ ವಿವರಣೆ ನೀಡ್ತೀವಿ. ಇವತ್ತು ಏನ್ ಮಾಡೋಣ ಅಂದ್ರೆ MCQs ಅಂದ್ರೆ ಆಲ್ರೆಡಿ ಏನಪ್ಪ ಅಂದ್ರ ವಿವಿಧ ಪರೀಕ್ಷೆಯಲ್ಲಿ ಕೇಳಿದಂತ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಉತ್ತರಗಳು, ನೆಕ್ಸ್ಟ್ ಅದಕ್ಕೆ ಇತ್ತೀಚೆಗೆ ಏನೇನು ಅಪ್ಡೇಟ್ ಆಗಿದೆ ಅದನ್ನ ಸೇರಿಸಿ ಏನ್ ಮಾಡೋಣ ಇವತ್ತು ನಾವು ಅಧ್ಯಯನ ಮಾಡೋಣ. ಒಂದನೇ ಪ್ರಶ್ನೆ ನೋಡ್ರಿ, ಭಾರತ ಸಂವಿಧಾನದಲ್ಲಿ ಎಷ್ಟು ವಿವರಣಾ ಪಟ್ಟಿಗಳಿವೆ? ಆಪ್ಷನ್ ನೋಡ್ರಿ, 12, 20, 10, 25. ನೋಡ್ರಿ, ಭಾರತ ಸಂವಿಧಾನದಲ್ಲಿ ಅಂದ್ರ ವಿವರಣಾ ಪಟ್ಟಿಗಳಂದ್ರೆ ಏನ್ ಅರ್ಥ ಕೊಡ್ತದಪ್ಪ ಅಂದ್ರ ಅನುಸೂಚಿ ಅಂತ ಅರ್ಥ ಕೊಡ್ತದೆ. ಏನಂತ ಅರ್ಥ ಕೊಡ್ತದ? ಅದು ಅನುಸೂಚಿ ಅಂತ ಏನ್ ಮಾಡ್ತದಪ್ಪ ಅಂದ್ರ ಅದು ಅರ್ಥ ಕೊಡ್ತದ. ಏನಂತ ಕೊಡ್ತದ? ಅನುಸೂಚಿ. ಈಗ ಗೊತ್ತಾಗಿರ್ತದ ನಿಮ್ಗೆಲ್ಲರಿಗೂ ಆನ್ಸರ್ ಈಗ ಗೊತ್ತಾಗಿರ್ತದ. ಭಾರತ ಸಂವಿಧಾನದಲ್ಲಿ ಪ್ರಸ್ತುತ ಎಷ್ಟು ಅನುಸೂಚಿಗಳದಪ್ಪ ಅಂದ್ರ 12 ಅನುಸೂಚಿಗಳದವ. ಎಷ್ಟು ಅನುಸೂಚಿಗಳದವ? 12 ಅನುಸೂಚಿಗಳದವ. ನೋಡ್ರಿ, ಭಾರತ ಸಂವಿಧಾನ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿವರಣೆಯನ್ನು ನೋಡೋದಾದ್ರೆ ಭಾರತ ಸಂವಿಧಾನ ಮೊದಲು ಬಾರಿಗೆ ಜಾರಿಗೆ ಬಂದಾಗ 395 ವಿಧಿಗಳಿದ್ವು. ಎಷ್ಟು ವಿಧಿಗಳಿದ್ವು? 395 ವಿಧಿಗಳು, 8 ಅನುಸೂಚಿಗಳಿದ್ವು. ಎಷ್ಟು ಅನುಸೂಚಿಗಳಿದ್ವು? 8 ಅನುಸೂಚಿಗಳು. ನೆಕ್ಸ್ಟ್ 22 ಭಾಗಗಳನ್ನೇನಪ್ಪ ಅಂದ್ರ ಭಾರತ ಸಂವಿಧಾನ ಮೊದಲು ಬಾರಿಗೆ ಬಂದಾಗ ಜಾರಿಗೆ ಬಂದಾಗ ಏನಪ್ಪ ಅಂದ್ರ ಅದು ಅಷ್ಟು ಹೊಂದಿತ್ತು. ಆದರೆ ಪ್ರಸ್ತುತ ಭಾರತ ಸಂವಿಧಾನದಲ್ಲಿ ಏನಪ್ಪ ಅಂದ್ರ 471ಕ್ಕಿಂತ ಹೆಚ್ಚು ವಿಧಿಗಳನ್ನು, 12 ಅನುಸೂಚಿಗಳನ್ನು, ಎಷ್ಟು ಅನುಸೂಚಿಗಳನ್ನು? 12 ಅನುಸೂಚಿಗಳನ್ನು, 25 ಭಾಗಗಳನ್ನು ಏನ್ ಮಾಡ್ಯದಪ್ಪ ಅಂದ್ರೆ ಈಗ ಒಳಗೊಂಡದ. ಭಾರತ ಸಂವಿಧಾನ ಎಷ್ಟು ಭಾಗಗಳು ಒಳಗೊಂಡದ ಅಂದಾಗ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ 25, 12 ಅನುಸೂಚಿ, 471ಕ್ಕಿಂತ ಹೆಚ್ಚು ವಿಧಿಗಳನ್ನ ಏನ್ ಮಾಡ್ಯದಪ್ಪ ಅಂದ್ರ ಅಂದದ. ಇಲ್ಲಿ ತನಕ ಭಾರತ ಸಂವಿಧಾನವನ್ನು ನಾವು ಏನ್ ಮಾಡಿದ್ವಪ್ಪ ಅಂದ್ರ 106 ಬಾರಿ ತಿದ್ದುಪಡಿ ಮಾಡಿದ್ವಿ. ಎಷ್ಟು ಬಾರಿ ತಿದ್ದುಪಡಿ ಮಾಡಿದ್ವಿ? 106 ಬಾರಿ ತಿದ್ದುಪಡಿ ಮಾಡಿದ್ವಿ. ಆ 106 ತಿದ್ದುಪಡಿಗಳು ಯಾವ್ಯಾವ ಅಂದ್ರ 101ನೇ ತಿದ್ದುಪಡಿ ಸರಕು ಮತ್ತು ಸೇವಾ ತೆರಿಗೆ ಅಂದ್ರ GST ಗೆ ಸಂಬಂಧಪಟ್ಟದ. ಯಾವ್ದಕ್ಕೆ ಸಂಬಂಧಪಟ್ಟದ? ಸಂವಿಧಾನ 101ನೇ ತಿದ್ದುಪಡಿ ಯಾವ ವಿಷಯಕ್ಕೆ ಸಂಬಂಧಪಟ್ಟದಂತ ಪ್ರಶ್ನೆ ಕೇಳಿದಾಗ ಸರಕು ಮತ್ತು ಸೇವಾ ತೆರಿಗೆ ಅಂತ ಹೇಳ್ಬೇಕು. ಈ ನಮ್ಮ ಭಾರತದಲ್ಲಿ ಏನಪ್ಪಾ ಅಂದ್ರ ಸರಕು ಮತ್ತು ಸೇವಾ ತೆರಿಗೆ ಏನ್ ಮಾಡಿದೆ, ಯಾವ ವರ್ಷ ಜಾರಿಗೆ ಬಂತಂದ್ರ 2017ರಲ್ಲಿ. ಯಾವ ವರ್ಷ? 2017 ಜುಲೈ 1ಕ್ಕೆ ಏನ್ ಮಾಡಿತಪ್ಪ ಅಂದ್ರ ಜಾರಿಗೆ ಬಂತು. ಅದ್ರ ಸಲುವಾಗಿ ಭಾರತದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ GST ದಿನ, ಯಾವ ದಿನ? GST ದಿನವನ್ನ ಏನ್ ಮಾಡ್ತಾರಪ್ಪ ಅಂದ್ರ ಜುಲೈ 1ಕ್ಕೆ ಆಚರಣೆ ಮಾಡ್ತಾರ. ಭಾರತ ಅಂದ್ರ ಈ GST concept ಅನ್ನ ಎಲ್ಲಿಂದ ತಂದದಪ್ಪ ಅಂದ್ರ ಫ್ರಾನ್ಸ್ ದೇಶದಿಂದ ಎಲ್ಲಿಂದ ತಗೊಂಬಂದದ? ಫ್ರಾನ್ಸ್. ಅಂದ್ರ ಪ್ರಪಂಚದಲ್ಲಿ ಮೊದಲು ಬಾರಿಗೆ GST ಅನ್ನು ಯಾರು ಜಾರಿ ಮಾಡಿದ್ರಪ್ಪ ಅಂದ್ರ ಫ್ರಾನ್ಸ್ ದೇಶದವರು ಮಾಡಿದ್ರು. ನೆಕ್ಸ್ಟ್ 102ನೇ ತಿದ್ದುಪಡಿ ನೋಡ್ರಿ, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗಕ್ಕೆ ಸಂವಿಧಾನದ ಸ್ಥಾನಮಾನ. 102ನೇ ತಿದ್ದುಪಡಿ ಯಾವ್ದಕ್ಕೆ ಸಂಬಂಧಪಟ್ಟದಪ್ಪ ಅಂದ್ರ ರಾಷ್ಟ್ರೀಯ ಹಿಂದುಳಿದ ಆಯೋಗಗಳೇನದಪ್ಪ ಅವುಗಳಿಗೆ ಏನಪ್ಪಾ ಅಂದ್ರ ಸಂವಿಧಾನ ಸ್ಥಾನಮಾನವನ್ನ ಕಲ್ಪಿಸ್ತು. ಇನ್ನ 103ನೇ ತಿದ್ದುಪಡಿ ಏನಪ್ಪಾ ಅಂದ್ರ ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಏನಪ್ಪಾ ಅಂದ್ರ 10% ಮೀಸಲಾತಿ. ಅಂದ್ರ ಉನ್ನತ ಹಂತದಲ್ಲಿ ಜಾತಿ ವ್ಯವಸ್ಥೆಯನ್ನು ನೋಡಿದಾಗ ಉನ್ನತ ಹಂತದಲ್ಲಿ ಇರ್ತಾರ, ಅವರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿದಾಗ ಏನಪ್ಪಾ ಅಂದ್ರ ತುಂಬಾ ದುರ್ಬಲ ಆಗಿರ್ತದ. ಅಂತವ್ರಿಗೆ ಏನಪ್ಪಾ ಅಂದ್ರ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಏನಪ್ಪಾ ಅಂದ್ರ 10% ಮೀಸಲಾತಿಯನ್ನು ಏನ್ ಮಾಡಿದ್ರಪ್ಪ ಅಂದ್ರ ಸಂವಿಧಾನದ 103ನೇ ತಿದ್ದುಪಡಿ ತರುವುದರ ಮೂಲಕ ಏನಪ್ಪಾ ಅಂದ್ರ ಅವರಿಗೆ ಅವಕಾಶ ಮಾಡಿಕೊಟ್ಟಾರ. ಈ ತಿದ್ದುಪಡಿ ಸಂದರ್ಭದಲ್ಲಿ ಏನಪ್ಪಾ ಅಂದ್ರ ಸಂವಿಧಾನದ 15 ಮತ್ತು 16ನೇ ಏನಪ್ಪಾ ಅಂದ್ರ ವಿಧಿಗೆ ಏನ್ ಮಾಡಿದ್ರಪ್ಪ ಅಂದ್ರ ತಿದ್ದುಪಡಿಯನ್ನ ತರಲಾಗಿದೆ. ನೆಕ್ಸ್ಟ್ 104ನೇ ತಿದ್ದುಪಡಿ ನೋಡ್ರಿ, ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ SC ಮತ್ತು ST ಮೀಸಲಾತಿ ಏನದಲ್ಲ ಅದನ್ನ 10 ವರ್ಷಕ್ಕೆ, ಎಷ್ಟು ವರ್ಷಕ್ಕೆ? 10 ವರ್ಷಕ್ಕೆ ಏನ್ ಮಾಡಿದ್ರ ಅದನ್ನ ವಿಸ್ತರಣೆ ಮಾಡಿದ್ರು. ನೆಕ್ಸ್ಟ್ 105ನೇ ತಿದ್ದುಪಡಿ ನೋಡ್ರಿ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳನ್ನು ಗುರುತಿಸುವ ಅಧಿಕಾರ ರಾಜ್ಯಗಳಿಗೆ ನೀಡಲಾಯಿತು. ಮೋಸ್ಟ್ ಇಂಪಾರ್ಟೆಂಟ್ ಈ 105 ಮತ್ತು 106 ಏನ್ ಮಾಡ್ರಿ ಅಂದ್ರ ಕಂಪಲ್ಸರಿ ನೀವು ನೆನಪಿಟ್ಟುಕೋಬೇಕು. ಇದನ್ನೇ ನಮಗೆ ಎಕ್ಸಾಮ್ ಕೇಳ್ತಿರ್ತಾರೆ ನೋಡ್ರಿ. ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದ ವರ್ಗಗಳನ್ನು ಗುರುತಿಸುವ ಅಧಿಕಾರ ಪ್ರಸ್ತುತ ಯಾರಿಗೈತಪ್ಪ ಅಂದ್ರ ಯಾರಿಗಾದ? ರಾಜ್ಯ ಸರ್ಕಾರಕ್ಕಾದ. ಎಷ್ಟನೇ ತಿದ್ದುಪಡಿ ಮೂಲಕ ಅವಕಾಶವನ್ನು ಕಲ್ಪಿಸಲಾಯ್ತು ಅಂದ್ರ 105ನೇ ತಿದ್ದುಪಡಿ. ಎಷ್ಟನೇ ತಿದ್ದುಪಡಿ? 105ನೇ ತಿದ್ದುಪಡಿ. ಇನ್ನ 106ನೇ ತಿದ್ದುಪಡಿ ಏನಪ್ಪಾ ಅಂದ್ರ ಲೋಕಸಭೆ, ರಾಜ್ಯ ಶಾಸನಸಭೆಗಳಂದ್ರ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಹಾಗೂ ದೆಹಲಿ ವಿಧಾನಸಭೆಯಲ್ಲಿ ಏನಪ್ಪಾ ಅಂದ್ರ ಮಹಿಳೆಯರಿಗೆ 33%, ಎಷ್ಟು? 33% ಏನಪ್ಪಾ ಅಂದ್ರ ಮೀಸಲಾತಿಯನ್ನು ಕಲ್ಪಿಸಲಾಯ್ತು. 1/3 ಅಷ್ಟು ಏನಪ್ಪಾ ಅಂದ್ರ ಮೀಸಲಾತಿಯನ್ನು ಕಲ್ಪಿಸಲಾಯ್ತು. ಎಷ್ಟನೇ ತಿದ್ದುಪಡಿಯಪ್ಪ ಅಂದ್ರ 106ನೇ ತಿದ್ದುಪಡಿ. ಇನ್ನ ಬಿಲ್ ನಂಬರ್ ಅಂದ್ರ ತಿದ್ದುಪಡಿ ಮಸೂದೆ ಅಂದ್ರ ಸಂಖ್ಯೆಯನ್ನು ನೋಡಿದಾಗ ಅದು ಎಷ್ಟೈತಪ್ಪ ಅಂದ್ರ 120ನೇ ತಿದ್ದುಪಡಿ ಮಸೂದೆ ಇದೆ. ಎಷ್ಟನೇ ತಿದ್ದುಪಡಿ ಮಸೂದೆ ಇದು? 120ನೇ ತಿದ್ದುಪಡಿ ಮಸೂದೆ. ಇದನ್ನೇ ನೆನಪಿಟ್ಕೋಬೇಕು, ನಮ್ಗೆ ಎಕ್ಸಾಮ್ ಇದನ್ನೇ ಕೇಳ್ತಾ ಕನ್ಫ್ಯೂಸ್ ಆಗ್ಬಿಡ್ತದ. ಇಲ್ಲಿ 106 ಅದ, ಇಲ್ಲಿ ಏನಪ್ಪಾ ಅಂದ್ರ 120 ಅದ, ಯಾವ್ದು ಹಾಕ್ಬೇಕನ್ನೋದು ಕನ್ಫ್ಯೂಸ್ ಆಗ್ತದೆ ಎಕ್ಸಾಮ್ ಹಾಲ್ ಒಳಗೆ ನಮಗ. ನೀವೇನ್ ಮಾಡಿದ್ರ ಅಮೆಂಡ್ಮೆಂಟ್ ನಂಬರ್ ಅಂತ ಬಂದಾಗ 106 ಅಂತ ನೆನಪಿಟ್ಕೋರಿ.
ಇನ್ನ ಬಿಲ್ ನಂಬರ್ ಅಂತ ಬಂದಾಗ ಏನ್ ಮಾಡ್ರಪ್ಪ ಅಂದ್ರ 120 ನೆನಪಿಟ್ಟುಕ್ರಿ. ಈಗ ಆಲ್ರೆಡಿ ಏನಪ್ಪಾ ಅಂದ್ರ ನಮ್ಮ ಸಂವಿಧಾನ ಏನಪ್ಪಾ ಅಂದ್ರ 106 ಬಾರಿ ತಿದ್ದುಪಡಿ ಮಾಡಿದೀವಿ. ಇದಕ್ಕೆ ಇತ್ತೀಚೆಗೆ ಏನಪ್ಪಾ ಅಂದ್ರ ರಾಮನಾಥ್ ಕೋವಿಂದ್ ಸಮಿತಿ ಅಂತ ಬರ್ತದ. ಯಾವ ಸಮಿತಿ ಬರ್ತದ? ರಾಮನಾಥ್ ಕೋವಿಂದ್ ಸಮಿತಿ ಅಂತ ಬರ್ತದ. ಈ ರಾಮನಾಥ್ ಕೋವಿಂದ್ ಸಮಿತಿ ಏನ್ ಮಾಡಿದಪ್ಪ ಅಂದ್ರ ಭಾರತ ದೇಶದಲ್ಲಿ 2029ಕ್ಕೆ, ಎಷ್ಟಕ್ಕೆ? 2029ಕ್ಕೆ ಏನಪ್ಪಾ ಅಂದ್ರ ಏಕ ಚುನಾವಣೆ ವ್ಯವಸ್ಥೆಯನ್ನು ಜಾರಿಗೆ ತರುವುದಕ್ಕೆ ಏನ್ ಮಾಡಿದಪ್ಪ ಅಂದ್ರ ಶಿಫಾರಸು ಮಾಡ್ಯದ. ಎಷ್ಟು ಹಂತದೊಳಗ ಅಂದ್ರ ಎರಡು ಹಂತಗಳೊಳಗೆ. ಎಷ್ಟು ಹಂತದೊಳಗ ಮಾಡ್ಯದ? ಎರಡು ಹಂತಗಳಲ್ಲಿ ಏನ್ ಮಾಡ್ಯದಪ್ಪ ಅಂದ್ರ ಮಾಡ್ಯದ. ತನ್ನ ಮಾಡಿದಂತ ಶಿಫಾರಸುಗಳು 18,000 ಪುಟಗಳ ವರದಿಯನ್ನು ಸಲ್ಲಿಸಿದ. ಎಷ್ಟು ಪುಟಗಳು? 18,000 ಪುಟಗಳ ವರದಿಯನ್ನು ಸಲ್ಲಿಸಿದ. ಆ ವರದಿಯಲ್ಲಿ ಏನಪ್ಪಾ ಅಂದ್ರ ನಮ್ಮ ಸಂವಿಧಾನಕ್ಕೆ ಹೊಸದಾಗಿ ಏನ್ ಮಾಡ್ಬೇಕಪ್ಪ ಅಂದ್ರ 18 ತಿದ್ದುಪಡಿಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ಸೇರಿಸ್ಬೇಕಂತ ಏನ್ ಮಾಡಿದಪ್ಪ ಅಂದ್ರ ಈ ಸಮಿತಿ ಶಿಫಾರಸು ಮಾಡಿದ. ಆದ್ರೆ ಇನ್ನೂ ತಿದ್ದುಪಡಿ ಮಾಡಿಲ್ಲ. ಈ ನಂತರಕ್ಕೆ ಏನಪ್ಪಾ ಅಂದ್ರ 17ನೇ ಲೋಕಸಭೆ ಚುನಾವಣೆ ಈ ಸದ್ಯ ಏನಪ್ಪಾ ಅಂದ್ರ ನಡೀತದಲ್ಲ, ಇದು ಮುಗಿದ ನಂತರ ಏನಾಗ್ತದಪ್ಪ ಅಂದ್ರ ಮೋಸ್ಟ್ಲಿ ಏನಪ್ಪಾ ಅಂದ್ರ ಸಂವಿಧಾನಕ್ಕೆ 18 ತಿದ್ದುಪಡಿಗಳನ್ನು ಸೇರಿಸ್ತಾನ. ಅದು ಏನೇನ್ ತಿದ್ದುಪಡಿ ಆಗ್ತಂದ್ರು ಮುಂದೆ ಅಪ್ಡೇಟ್ ಆದಾಗ ನಾವು ಏನ್ ಮಾಡ್ತೇವಪ್ಪ ಅಂದ್ರೆ ನಿಮಗ ಮಾಹಿತಿಯನ್ನ ನೀಡ್ತೀವಿ. ನೆಕ್ಸ್ಟ್ ಏನೇ ಎರಡನೇ ಪ್ರಶ್ನೆ ನೋಡ್ರಿ, ಇವರಲ್ಲಿ ಯಾರು ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರಾಗಿದ್ದರು? Jawaharlal Nehru, G.B. Kripalani, doctor B R. Ambedkar, A.V. Thakur. ನೋಡ್ರಿ, ಭಾರತ ಸಂವಿಧಾನ ರಚನಾ ಸಭೆ ಏನಪ್ಪ ಅಂದ್ರ ಒಟ್ಟಾರೆಯಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ 22 ಏನಪ್ಪ ಅಂದ್ರ ಸಮಿತಿಗಳು ಬರ್ತವೆ. ಎಷ್ಟು ಬರ್ತಾವ? 22 ಸಮಿತಿಗಳು ಬರ್ತಾವ. ಅದರಲ್ಲಿ ಏನಪ್ಪ ಅಂದ್ರ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತ ಉಪ ಸಮಿತಿ ಅಧ್ಯಕ್ಷರು ಯಾರಾಗಿದ್ರು ಅಂದ್ರ GB Kripalani ಆಗಿದ್ರು. ಯಾರಾಗಿದ್ರು? GB Kripalani ಆಗಿದ್ರು. ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನಾವು ನೋಡುವುದಾದ್ರ ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿ ಮೋಸ್ಟ್ ಇಂಪಾರ್ಟೆಂಟ್ ನೆನಪಿಟ್ಕೋಬೇಕು. ಎಕ್ಸಾಮ್ ಒಳಗೆ ಸಾಕಷ್ಟು ಬಾರಿ ಏನ್ ಮಾಡಿದನಪ್ಪ ಅಂದ್ರೆ ಈ ಪ್ರಶ್ನೆಯನ್ನ ಕೇಳಿದನ. ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿ ಅಧ್ಯಕ್ಷರು ಯಾರಂತ ಮಾಡಿ ಕೇಳಿದನ. ಅವಾಗ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತ ಹೇಳ್ಬೇಕು. ಏನ್ ಹೇಳ್ಬೇಕು? ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತ ಹೇಳ್ಬೇಕು. ಈ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ನಾವ್ ಏನಂತ ಕರಿತೀವಪ್ಪ ಅಂದ್ರ ಭಾರತದ ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ನಾವ್ ಏನಂತ ಕರಿತೀವಿ ಇವ್ರನ್ನ? ಭಾರತದ ಉಕ್ಕಿನ ಮನುಷ್ಯ ಅಂತ ಏನ್ ಮಾಡ್ತೀವಪ್ಪ ಅಂದ್ರ ಕರಿತೀವಿ. ನೋಡ್ರಿ, ಸರ್ದಾರ್ ವಲ್ಲಭಾಯಿ ಪಟೇಲ್ ಭಾರತದ ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ಹಾಗಾದ್ರ ಭಾರತದ ಉಕ್ಕಿನ ಮಹಿಳೆ ಯಾರು? ಏನು ಭಾರತದ ಉಕ್ಕಿನ ಮಹಿಳೆ ಯಾರಪ್ಪ ಅಂದ್ರ, ಉಕ್ಕಿನ ಮಹಿಳೆ ಯಾರಪ್ಪ ಅಂದ್ರ ಇಂದಿರಾ ಗಾಂಧಿ ಬರ್ತಾರೆ. ಯಾರು ಬರ್ತಾರ? ಇಂದಿರಾ ಗಾಂಧಿ ಏನಪ್ಪಾ ಅಂದ್ರ ಭಾರತದ ಉಕ್ಕಿನ ಮಹಿಳೆ ಆಗ್ತಾರೆ. ನೆಕ್ಸ್ಟ್ ನೋಡ್ರಿ, ಈ ಮೂಲಭೂತ ಹಕ್ಕುಗಳ ಉಪ ಸಮಿತಿ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ GB Kripalani ಆಗಿದ್ರು. ಯಾರಾಗಿದ್ರು? ಉಪ ಸಮಿತಿ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ GB Kripalani ಅವರಾಗಿದ್ರು. ಈ ಸಮಿತಿ ತನ್ನ ವರದಿಯನ್ನು ಏನ್ ಮಾಡಿತಪ್ಪ ಅಂದ್ರ ಏಪ್ರಿಲ್ 16 1947 ತನ್ನ ವರದಿಯನ್ನು ಯಾವಾಗ ಸಲ್ಲಿಸ್ತಂದ್ರ ಏಪ್ರಿಲ್ 16 1947ರಂದು ಇದು ಏನಪ್ಪಾ ಅಂದ್ರ ತನ್ನ ಸಮಿತಿ ಅಂದ್ರ ತನ್ನ ವರದಿಯನ್ನು ಸಲ್ಲಿಸಿತು.
ಜಿ.ಪಿ. ಕೃಪಲಾನಿ ಏನಪ್ಪಾ ಅಂದ್ರ 1947ರಲ್ಲಿ, ಎಷ್ಟರೊಳಗೆ 1947 ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಯಾವಾಗ ಸಿಕ್ಕದ ಏನು ಅನ್ನೋದು ಎಲ್ಲ ನಿಮಗೆ ಗೊತ್ತಿದ್ದಂತ ವಿಚಾರ. ಆದ್ರೆ ಆಲ್ರೆಡಿ ಇದ್ರ ಮೇಲೆ ಒಂದು ಪ್ರಶ್ನೆ ಕೇಳ ನನ್ನ ದೃಷ್ಟಿಯಿಂದ ನಾನು ನಿಮಗೆ ಈ ಮಾಹಿತಿಯನ್ನ ಸಲ್ಲಿಸಾಕೊಂತೀನಿ. ಭಾರತಕ್ಕೆ ಸ್ವಾತಂತ್ರ್ಯ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಯಾರಾಗಿದ್ರು ಅಂತ ನಮಗೆ ಪ್ರಶ್ನೆ ಕೇಳಿದನ. ಇದಕ್ಕೆ ಏನಪ್ಪಾ ಅಂದ್ರೆ ಸರಿಯಾದ ಉತ್ತರ ಜೆ.ಬಿ. ಕೃಪಾಲಿನ ಅಂತ. ಇತ್ತೀಚೆಗೆ ಮಾರ್ಚ್ 19, 2024ಕ್ಕೆ ಏನಪ್ಪಾ ಅಂದ್ರ ಜಿ.ಬಿ. ಕೃಪಲಾನವರ ಜನ್ಮದಿನದ ವಾರ್ಷಿಕೋತ್ಸವನ ಆಚರಣೆ ಮಾಡಲಾಯ್ತು. ಅಷ್ಟೇನ್ ಇಂಪಾರ್ಟೆಂಟ್ ಇಲ್ಲ. ಅವರ ಪೂರ್ಣ ಹೆಸರನ್ನು ನೀವು ನೆನಪಿಟ್ಟುಕೊಳ್ಳಿ. ಒಮ್ಮೆ ಎಕ್ಸಾಮ್ ಒಳಗೆ ಕೇಳ್ತಿರ್ತಾನ, ಜೀವತ್ರಂ ಭಗವಂ ದಾಸ ಕೃಪಾಲಿನ್ ಅನ್ನೋದು ಏನಪ್ಪಾ ಅಂದ್ರ ಅವರನ ಪೂರ್ಣ ಹೆಸರ. ಇಲ್ಲಿ ನೀವು ಎರಡು ಅಂಶಗಳು ನೀವು ನೆನಪಿಟ್ಟುಕೋಬೇಕಾಗ್ತದ. ಮೋಸ್ಟ್ ಇಂಪಾರ್ಟೆಂಟ್, ಪದೇ ಪದೇ ನಮಗೆ ಎಕ್ಸಾಮ್ ಕೇಳ್ತಿರುವಂತ ಅಂಶಗಳನ್ನೇ ನಾವು ನಾನು ಎಕ್ಸಾಮ್ ಓರಿಯೆಂಟೆಡ್ ಆಗಿ ನಾವು ಏನ್ ಮಾಡೋಣ ಅಂದ್ರೆ ಸ್ಟಡಿಯನ್ನು ಮಾಡೋಣ. ಇದರಿಂದ ಆದಷ್ಟು ಬೇಗನೆ ಏನಪ್ಪಾ ಅಂದ್ರ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಏನಪ್ಪಾ ಅಂದ್ರೆ ಕ್ರ್ಯಾಕ್ ಮಾಡೋದಕ್ಕೆ ಮತ್ತು ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ನೋಡ್ರಿ, ಎರಡು ಅಂಶಗಳನ್ನ ಯಾವುದನ್ನ ನೆನಪಿಟ್ಕೋಬೇಕಂದ್ರ, ಒಂದು ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿ ಅಧ್ಯಕ್ಷರು ಯಾರಾಗಿದ್ರು ಅಂದ್ರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಾಗಿದ್ರು. ಇನ್ನ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತ ಉಪ ಸಮಿತಿ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ ಜಿ.ಪಿ. ಕೃಪಲಾನಿ. ಈ ಎರಡು ಅಂಶಗಳನ್ನ ನೀವು ಕಂಪಲ್ಸರಿ ಏನ್ ಮಾಡ್ಬೇಕಪ್ಪ ಅಂದ್ರ ನೆನಪಿಟ್ಕೋಬೇಕಾಗ್ತದ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ, ಇವರಲ್ಲಿ ಯಾರು ಸಂವಿಧಾನದ ರಚನಾ ಸಭೆಯಲ್ಲಿ ಕಮ್ಯುನಿಸ್ಟರನ್ನು ಪ್ರತಿನಿಧಿಸಿದ್ದರು? ಆಪ್ಷನ್ಸ್ ಗಳ ನೋಡ್ರಿ, ಸೋಮನಾಥ್ ಲಾಹಿರಿ, ಸೋಮನಾಥ್ ಚಟರ್ಜಿ, ಮುಜಾಫರ್ ಅಹ್ಮದ್, ಎಸ್.ಎ. ಡಾಂಗೆ. ನೋಡ್ರಿ, ಸಂವಿಧಾನ ರಚನಾ ಸಭೆಯಲ್ಲಿ ಏನಪ್ಪಾ ಅಂದ್ರ ಕಮ್ಯುನಿಸ್ಟರನ್ನು ಯಾರು ಪ್ರತಿನಿಧಿಸಿದ್ರು ಅಂದ್ರ ಸೋಮನಾಥ್ ಲಾಹಿರಿ ಅಂತ ಪ್ರತಿನಿಧಿಸಿದ್ರು. ಯಾರು ಪ್ರತಿನಿಧಿಸಿದ್ರು? ಸೋಮನಾಥ್ ಲಾಹಿರಿ. ಇವ್ರು ಏನ್ ಮಾಡಿದ್ರು ಅಂದ್ರ 1924ರಲ್ಲಿ, ಎಷ್ಟರಲ್ಲಿ? 1924ರಲ್ಲಿ ಕಮ್ಯುನಿಸ್ಟ್ ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ಯಾವ ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ ಅವರು? ಕಮ್ಯುನಿಸ್ಟ್ ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ನಮಗ್ ಪ್ರಶ್ನೆ ಕೇಳ್ಬೋದು, ಕಮ್ಯುನಿಸ್ಟ್ ಪಕ್ಷದ ಸ್ಥಾಪಕರು ಯಾರು ಅಂತ ಈ ರೀತಿನ ಪ್ರಶ್ನೆ ಕೇಳ್ಬೋದು. ಯಾವ ವರ್ಷ ಸ್ಥಾಪನೆ ಮಾಡಿದ್ರು ಅಂತ ನಮ್ಗೆ ಏನ್ ಮಾಡ್ಬೋದಪ್ಪ ಅಂದ್ರೆ ಈತನ ಆದ ಅಂದ್ರೆ ಈತನ ಮೇಲೆ ಏನ್ ಮಾಡ್ಬೋದಪ್ಪ ಅಂತ ನಮಗ ಪ್ರಶ್ನೆ ಕೇಳ್ಬೋದು. ಹಾಗಾಗಿ ನೆನಪಿಟ್ಕೋರಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ, ಇದು IS 2008, IS 2008ರಲ್ಲಿ ಏನಪ್ಪಾ ಅಂದ್ರ ಕೇಳಿದಂತ ಪ್ರಶ್ನೆ ನೋಡ್ರಿ. ಸಂವಿಧಾನ ರಚನೆ ಸಭೆಯನ್ನು ಸ್ಥಾಪಿಸಲು ಈ ಕೆಳಕಂಡ ಯಾವುದೂ ಕಾರಣವಾಗಿತ್ತು? ಇದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವಿನ ಮಾತುಕತೆಯ ಫಲವಾಗಿತ್ತು. ಇದು ರಾಜ್ಯ ಸಂಸ್ಥಾನಗಳ ಮತ್ತು ಬ್ರಿಟಿಷ್ ಸಾಮ್ರಾಜ್ಯದ ಫಲವಾಗಿತ್ತು. ಇದು ಭಾರತೀಯರ ನಾಯಕರು ಮತ್ತು ಕ್ಯಾಬಿನೆಟ್ ಆಯೋಗದ ಸದಸ್ಯರ ನಡುವಿನ ಮಾತುಕತೆಯ ಫಲವಾಗಿದೆ. ಇದು ಪಾಕಿಸ್ತಾನ ನಾಯಕರು ಮತ್ತು ಭಾರತ ನಾಯಕರ ಫಲವಾಗಿತ್ತು. ನೋಡ್ರಿ, ಈ ಸಂವಿಧಾನ ರಚನೆ ಸಭೆ ಯಾವುದರ ಫಲವಾಗಿತ್ತಂದ್ರ ಭಾರತೀಯ ನಾಯಕರು ಅಂದ್ರೆ ಏನ್ ಸ್ವಾತಂತ್ರ್ಯ ಹೋರಾಟಗಾರರಿದ್ರಲ್ಲ ಅವರು ಮತ್ತು ಕ್ಯಾಬಿನೆಟ್ ಆಯೋಗದ ಸದಸ್ಯರ ನಡುವಿನ ಮಾತುಕತೆ ಫಲವಾಗಿ ಏನಪ್ಪಾ ಅಂದ್ರ ಈ ಸಂವಿಧಾನ ರಚನಾ ಸಭೆ ತನ್ನ ಅಂದ್ರ ಅಸ್ತಿತ್ವವನ್ನು ಅಥವಾ ಜನ್ಮವನ್ನು ತಾಳಿತು. ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೋಡೋದಾದ್ರ ಎರಡನೇ ಮಹಾಯುದ್ಧ ಅಂದ್ರ ದ್ವಿತೀಯ ಮಹಾಯುದ್ಧ ಅಂದ್ರೆ ಏನಪ್ಪಾ ಅಂದ್ರೆ ಎರಡನೇ ಮಹಾಯುದ್ಧ ಯಾವಾಗ ನಡೀತಂದ್ರ 1939ರಿಂದ 45ರವರೆಗೆ ಏನಪ್ಪಾ ಅಂದ್ರ ಎರಡನೇ ಮಹಾಯುದ್ಧ ನಡೀತದ. ಆ ಸಂದರ್ಭದಲ್ಲಿ ಇಂಗ್ಲೆಂಡಿನಲ್ಲಿ ಅಧಿಕಾರಕ್ಕೆ ಬಂದಂತ ಲೇಬರ್ ಪಕ್ಷದ, ಯಾವ ಪಕ್ಷದ? ಲೇಬರ್ ಪಕ್ಷದ ನಾಯಕನಾದಂತ ಕ್ಲೈಮೆಂಟ್ ಅಟ್ಲೆ, ಯಾರದರ? ಕ್ಲೈಮೆಂಟ್ ಅಟ್ಲೆ ಅವ್ರು ಏನಪ್ಪಾ ಅಂದ್ರ ಸಂವಿಧಾನ ಸುಧಾರಣೆಗೆ ಸಂಬಂಧಪಟ್ಟಂತ ಮತ್ತು ಭಾರತದ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡುವ ಅಂದ್ರ ಅಲ್ಲಿ ಬ್ರಿಟಿಷ್ ಸಚಿವ ಸಂಪುಟ ಏನ್ ಮಾಡಿತಪ್ಪ ಅಂದ್ರ ಮೂವರು ಸಚಿವರನ್ನೊಳಗೊಂಡ, ಯಾರನ್ನೊಳಗೊಂಡ? ಮೂವರು ಸಚಿವರನ್ನೊಳಗೊಂಡ ಏನಪ್ಪಾ ಅಂದ್ರ ಕ್ಯಾಬಿನೆಟ್ ನಿಯೋಗವನ್ನು 1946ರಲ್ಲಿ ಭಾರತಕ್ಕೆ ಕಳಿಸಲಾಯಿತು ಅಥವಾ ಕಳಿಸಿದ್ರು. ಯಾರು ಕಳಿಸಿದ್ರಪ್ಪ ಅಂದ್ರ ಲೇಬರ್ ಪಕ್ಷದ ನಾಯಕ ಕ್ಲೈಮೆಂಟ್ ಅಟ್ಲೆ ಅವರು 1946ರಲ್ಲಿ ಭಾರತದಲ್ಲಿ ಸಂವಿಧಾನ ಜಾರಿಗೆ ತರುವುದಕ್ಕೆ ಮತ್ತು ಭಾರತ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡುವುದಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರ ಮೂವರು ಸಚಿವರನ್ನೊಳಗೊಂಡಂತ ಕ್ಯಾಬಿನೆಟ್ ಆಯೋಗವನ್ನು ಭಾರತಕ್ಕೆ ಕಳಿಸಿದ್ರು. ನೆಕ್ಸ್ಟ್ ಜನಸಂಖ್ಯೆ ಆಧಾರದ ಮೇಲೆ ಏನಪ್ಪಾ ಅಂದ್ರ ಈ ಕಮಿಟಿ ಯಾವ್ದಂದ್ರ ಕ್ಯಾಬಿನೆಟ್ ಆಯೋಗದಲ್ಲ 389 ಸದಸ್ಯರಿಂದ ಕೂಡಿದ ಸಂವಿಧಾನ ರಚಿಸಬೇಕಂತ ಏನ್ ಮಾಡಿತಪ್ಪ ಅಂದ್ರೆ ಇದು ಶಿಫಾರಸನ್ನು ಮಾಡಿತು. ಮತ್ತೇನಪ್ಪಾ ಅಂದ್ರ 10 ಲಕ್ಷಕ್ಕೆ ಒಬ್ಬ ಪ್ರತಿನಿಧಿಯನ್ನ ನೇಮಕ ಮಾಡ್ಬೇಕಂತನೂ ಏನ್ ಮಾಡಿತಪ್ಪ ಅಂದ್ರೆ ಇದು ಹೇಳಿತು. ಯಾವ್ದ್ರ ಮೂಲಕ ನೇಮಕ ಮಾಡ್ಬೇಕಂತ ಹೇಳಿತಪ್ಪ ಅಂದ್ರ ಚುನಾವಣೆ ಮೂಲಕ. ಯಾವ್ದ್ರ ಮೂಲಕ? ಚುನಾವಣೆ ಮೂಲಕ ಏನಪ್ಪಾ ಅಂದ್ರ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಬೇಕಂತ ಏನ್ ಮಾಡ್ತಪ್ಪ ಅಂದ್ರ ಕ್ಯಾಬಿನೆಟ್ ಆಯೋಗ ಶಿಫಾರಸು ಮಾಡ್ತು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾರತ ಸಂವಿಧಾನದ ಉಪೋದ್ಘಾತವು ಅಂದರೆ ಪೂರ್ವ ಪೀಠಿಕೆಯು ಭಾರತದ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವೆಂದು ಘೋಷಿಸಿದೆ. 1976ರ 42ನೇ ತಿದ್ದುಪಡಿ ಪ್ರಕಾರ ಇದಕ್ಕೆ ಸೇರಿರುವ ಪದಗಳು ಯಾವುವು? ಪ್ರಜಾಸತ್ತಾತ್ಮಕ ಮಾತ್ರ, ಗಣರಾಜ್ಯ ಮಾತ್ರ, ಜಾತ್ಯತೀತ ಮಾತ್ರ, ಸಮಾಜವಾದಿ ಮತ್ತು ಜಾತ್ಯತೀತ. ನಮಗನಿಸ್ತದ ಭಾರತ ಸಂವಿಧಾನದ ಏನಪ್ಪಾ ಅಂದ್ರ 1976, ಎಷ್ಟು? 1976 42ನೇ ತಿದ್ದುಪಡಿ ಪ್ರಕಾರ ಏನಪ್ಪಾ ಅಂದ್ರ ಮೂರು ಪದಗಳನ್ನು ಸೇರ್ಪಡೆ ಮಾಡ್ತಾರೆ. ಎಷ್ಟು ಪದಗಳನ್ನು ಸೇರ್ಪಡೆ ಮಾಡ್ತಾರ? ಮೂರು ಪದಗಳನ್ನು ಸೇರ್ಪಡೆ ಮಾಡ್ತಾರ. ಆ ಮೂರು ಪದಗಳಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಆಪ್ಷನ್ಸ್ಗಳು ನೋಡ್ರಿ, ಜಾತ್ಯತೀತ ಪದ ಅಂತ ಕೊಟ್ಟಿದ್ದಾನ, ಸಮಾಜವಾದಿ ಅಂತ ಕೊಟ್ಟಿದ್ದಾನ, ಮಷ್ಟೇ ಜಾತ್ಯತೀತ. ಇದಾಗ ಆನ್ಸರ್ ಯಾವ್ದಾಗ್ತದ? ಇದನ್ನು ರೈಟ್, ಇದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು ಅಂದ್ರ ಆಲ್ಮೋಸ್ಟ್ ಅಲ್ಲಿ ನಾವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಬರುವಾಗ ಮೋಸ್ಟ್ ನಿಯರ್ ಆನ್ಸರ್ ಯಾವ್ದು ಇರ್ತಲ್ಲ ಅದನ್ನ ನಾವು ಸೆಲೆಕ್ಟ್ ಮಾಡ್ಬೇಕಾಗ್ತದ. ನೋಡ್ರಿ, ಒಂದ್ ವೇಳೆ ನೀವು ಸಿ ಆಪ್ಷನ್ಸ್ ರೈಟ್ ಮಾಡ್ಕೊಂಡ್ರಿ ಅಂದ್ರ ಅದು ಕರೆಕ್ಟ್ ಆಗ್ತದ, ಆದ್ರ ಅದು ಮೋಸ್ಟ್ ನಿಯರ್ ಆಗಂಗಿಲ್ಲ. ಆದ್ರ ಬಹಳಷ್ಟು ನಿಯರ್ ಸಮೀಪದ ಆನ್ಸರ್ ಯಾವ್ದಾಗ್ತದಪ್ಪ ಅಂದ್ರ ಸಮಾಜವಾದಿ ಮತ್ತು ಜಾತ್ಯತೀತ ಅಂತ ಆಗ್ತದೆ. ಈ ರೀತಿ ನಮಗ್ ಏನ್ ಮಾಡ್ತಾನಂದ್ರ ಪ್ರಶ್ನೆ ಕೇಳ್ತಾನ. ಹಾಗಾಗಿ ನೀವು ಅಲ್ಲಿ ಪ್ರಶ್ನೆ ಓದ್ತಿರುವಾಗ ಸೂಕ್ಷ್ಮವಾದ ಅಂಶಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಗಮನಿಸ್ಬೇಕಾಗ್ತದ. ಇಲ್ಲಾಂದ್ರೆ ಏನ್ ಮತ್ತಂದ್ರ ಯಾವಾಗ ನಾನು ಕರೆಕ್ಟ್ ಹಾಕಿನಿ, ನಾನು ಬುಕ್ಕ ತಗೊಂಡ್ ಅವ್ರಿಗೆ ಏನ್ ಮಾಡ್ತೀನಪ್ಪ ಅಂದ್ರ ರಿವೈಸ್ ಇದು ಹಾಕ್ತೀನಿ ಅಂತ ನೀವು ಅನ್ಕೋಬಹುದು. ಆದ್ರ ನಾವು ಆಲ್ಮೋಸ್ಟ್ ಆಲ್ ಯಾವುದೇ ಕ್ವಶನ್ ಮೋಸ್ಟ್ ನಿಯರ್ ಇದ್ದಂತ ಆನ್ಸರ್ಗಳನ್ನ ನಾವು ಏನ್ ಮಾಡ್ಬೇಕಂದ್ರ ಸೆಲೆಕ್ಟ್ ಮಾಡ್ತದ. ಹಾಗಾಗಿ ಆ ದೃಷ್ಟಿಯಿಂದ ಏನಪ್ಪಾ ಅಂದ್ರ ಈ ಪ್ರಶ್ನೆಗೆ ಅಂದ್ರ ಸಂವಿಧಾನ 76ನೇ ತಿದ್ದುಪಡಿ 1976ರಲ್ಲಿ 42ನೇ ತಿದ್ದುಪಡಿ ಸೇರಿರುವ ಪದಗಳು ಯಾವಂದ್ರ ಸಮಾಜವಾದಿ, ಜಾತ್ಯತೀತ ಮತ್ತು ಇನ್ನೊಂದು ಏನಪ್ಪಾ ಅಂದ್ರ ಸಮಗ್ರತೆ ಅಥವಾ ಏಕತೆ ಅಂತ ಬರ್ತದ. ಯಾವ್ದು ಬರ್ತದ? ಸಮಗ್ರತೆ, ಇನ್ನೊಂದು ಏನಪ್ಪಾ ಅಂದ್ರ ಏಕತೆ ಅಂತ ಬರ್ತದ. ಅದಕ್ಕೆ ಸಂಬಂಧಪಟ್ಟಂತೆ ವಿವರಣೆ ನೋಡಿ, 1976ರಲ್ಲಿ ಸಂವಿಧಾನಕ್ಕೆ 42ನೇ ತಿದ್ದುಪಡಿಯನ್ನು ತರುವುದರ ಮುಖಾಂತರ ಸಂವಿಧಾನ ಪೀಠಿಕೆ ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರತೆ ಈ ಮೂರು ಅಂಶಗಳನ್ನ ಏನ್ ಮಾಡಿದಾರಪ್ಪ ಅಂದ್ರ ಪದಗಳನ್ನ ಏನ್ ಮಾಡ್ಯಾರ ಅಂದ್ರ ಸಂವಿಧಾನದ ಪೂರ್ವ ಪೀಠಿಕೆಗೆ ಏನ್ ಮಾಡ್ಯಾರಪ್ಪ ಅಂದ್ರ ಸೇರ್ಪಡೆ ಮಾಡ್ಯಾರ. ಈ ಸಂವಿಧಾನದ ಪೂರ್ವ ಪೀಠಿಕೆ ನೀಡಿದವರು ಯಾರಪ್ಪ ಅಂದ್ರ ಜವಾಹರ್ಲಾಲ್ ನೆಹರು ಅವರು ಬರ್ತಾರೆ. ಈ ಸಂವಿಧಾನ ಪೂರ್ವ ಪೀಠಿಕೆಯನ್ನು ಯಾರು ನೀಡಿದರಪ್ಪ ಅಂದ್ರ ಜವಾಹರ್ಲಾಲ್ ನೆಹರು ಅವರು ಬರ್ತಾರ. ಇವ್ರು ಯಾವ ದೇಶದ ಸಂವಿಧಾನವನ್ನು ಆಧಾರವಾಗಿಟ್ಟುಕೊಂಡು ಅಥವಾ ಮಾದರಿ ಆಗಿಟ್ಟುಕೊಂಡು ನಮಗ ಪೂರ್ವ ಪೀಠಿಕಾ ನೀಡಿದರಪ್ಪ ಅಂದ್ರ ಅಮೆರಿಕ ಸಂವಿಧಾನ. ಯಾವ ಸಂವಿಧಾನ? ಅಮೆರಿಕ ಸಂವಿಧಾನದ ಪೂರ್ವ ಪೀಠಿಕೆ ಅದನ್ನ ಆಧಾರವಾಗಿಟ್ಕೊಂಡು ಏನ್ ಮಾಡಿದ್ರಪ್ಪ ಅಂದ್ರ ಜವಾಹರ್ಲಾಲ್ ನೆಹರು ಅವರು ಏನ್ ಮಾಡಿದ್ರ ಅಂದ್ರ ನಮ್ಮ ಭಾರತ ಸಂವಿಧಾನದ ಪೂರ್ವ ಪೀಠಿಕನ್ನ ಅಂದ್ರ ಮಂಡಿಸಿದ್ರು. ಈ ಭಾರತ ಸಂವಿಧಾನ ಪೂರ್ವ ಪೀಠಿಕೆ ಹೇಗೆ ಪ್ರಾರಂಭವಾಗ್ತದಂದ್ರ ಭಾರತದ ಪ್ರಜೆಗಳಾದ ನಾವು, ಇದು ಹೇಗೆ ಪ್ರಾರಂಭ ಆಗ್ತದ? ಭಾರತದ ಪ್ರಜೆಗಳಾದ ನಾವು ಅನ್ನೋ ಸಾಲಿನೊಂದಿಗೆ ಏನಾಗ್ತದಪ್ಪ ಅಂದ್ರೆ ಇದನ್ನ ಪ್ರಾರಂಭ ಮಾಡ್ಲಾಗ್ತದ. ಇಲ್ಲಿ ಒಂದ್ಸಲ TET ಏನ್ ಮಾಡಿದ ಅಂತಂದ್ರ ಪ್ರಶ್ನೆ ಕೇಳಿದ್ದ. ಏನ್ ಕೇಳಿದ? ಪ್ರಶ್ನೆ ಕೇಳಿದ. ಯಾವ ರೀತಿ ಕೇಳಿದ ಅಂದ್ರ ಸಂವಿಧಾನದ 42ನೇ ತಿದ್ದುಪಡಿ ಪ್ರಕಾರ, ಎಷ್ಟನೇ ತಿದ್ದುಪಡಿ ಪ್ರಕಾರ? 42ನೇ ತಿದ್ದುಪಡಿ ಪ್ರಕಾರ ಸಂವಿಧಾನ ಪೂರ್ವ ಪೀಠಿಕೆ ಎಷ್ಟು ಪದಗಳನ್ನು ಸೇರ್ಪಡೆ ಮಾಡಲಾಯ್ತು? ಏನ್ ಕೇಳಿದನ? ಎಷ್ಟು ಪದಗಳ ಸೇರ್ಪಡೆ ಮಾಡಲಾಯ್ತು ಅಂತ ಏನ್ ಮಾಡಿದನ ಕೇಳಿದನ. ಅವರು ಮೊದಲು 2 ಅಂತ ಕೇಳಿದ್ರು. ಆಮೇಲೆ ಗೌರ್ಮೆಂಟ್ ಬುಕ್ ಇದನ್ನ ಮಾಡ್ಕೊಂಡು ಗೇಶ ಅವ್ರ ಬಗ್ಗೆ ಚರ್ಚೆ ಮಾಡಿದಾಗ ಅವಾಗ 3 ಪದಗಳಂತ ಏನ್ ಮಾಡಿದ್ರು ಅಂದ್ರ ಅವರು ಸಹ ರೈಟ್ ಆನ್ಸರ್ ಅನ್ನ ಮಾಡ್ಕೊಂಡ್ರು. ನೀವು ನೆನಪಿಡಬೇಕು, ಎಷ್ಟು ಪದಗಳನ್ನು ಸೇರ್ಪಡೆ ಮಾಡಿದ್ರ ಅಂದ್ರ 3 ಪದಗಳನ್ನ ಸೇರ್ಪಡೆ ಮಾಡಿದಾರ. ನೆಕ್ಸ್ಟ್ 6ನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆ ಅಧ್ಯಕ್ಷರಾಗಿದ್ದವರು ಯಾರು? ಇದನ್ನ PDOಕ್ಕೂ ಸಹ ಏನ್ ಮಾಡಿದಾರಪ್ಪ ಅಂದ್ರೆ ಪ್ರಶ್ನೆ ಕೇಳಿದ್ರು. ಈ ಹಿಂದೆ ಏನ್ ಲಾಸ್ಟ್ ಇಯರ್ 2017ರಲ್ಲಿ ನಡೀತಲ್ಲ ಆ PDO ಪ್ರಶ್ನೆಗೆ ಏನ್ ಮಾಡಿದ್ರಪ್ಪ ಅಂದ್ರೆ ಇದನ್ನ ಕೇಳಿದ್ರು. ಡಾಕ್ಟರ್ BR options ಗಳನ್ನ ನೋಡ್ರಿ. Doctor BR Ambedkar, Alladi Krishnaswamy Iyer, Pandit Jawaharlal Nehru, Babu Rajendra Prasad. ನೋಡ್ರಿ, ಭಾರತ ಸಂವಿಧಾನ ರಚನಾ ಸಭೆ ಅಧ್ಯಕ್ಷರಾಗಿದ್ದವರು ಯಾರು ಅಂತ ಕೇಳಿದಾಗ ಬಾಬು ರಾಜೇಂದ್ರ ಪ್ರಸಾದ್. ಯಾರಾಗಿದ್ರು? ಬಾಬು ರಾಜೇಂದ್ರ ಪ್ರಸಾದ್. 1946ರಲ್ಲಿ ಭಾರತಕ್ಕೆ ಬಂದ ಕ್ಯಾಬಿನೆಟ್ ಆಯೋಗ ಅಂದ್ರ ಕ್ಯಾಬಿನೆಟ್ ಆಯೋಗ ಯಾವಾಗ ಬಂತಪ್ಪ ಅಂದ್ರ 1946ರಲ್ಲಿ ಭಾರತಕ್ಕೆ ಬಂದಿರ್ತು. ಈ ಕ್ಯಾಬಿನೆಟ್ಟಿನ ಶಿಫಾರಸಿನ ಆಧಾರದ ಮೇಲೆ ಏನಪ್ಪಾ ಅಂದ್ರ 1946ರಲ್ಲಿ ಭಾರತೀಯ ಸಂವಿಧಾನ ರಚನಾ ಸಭೆ ಏನಪ್ಪಾ ಅಂದ್ರ ರಚನೆ ಮಾಡ್ಲಾಯ್ತು. ಈ ಪ್ರಶ್ನೆ ಒಮ್ಮೆ ಏನಪ್ಪಾ ಅಂದ್ರ KPSC ನಡೆಸುವಂತ ನಾನ್ ಟೆಕ್ನಿಕಲ್ ಪೋಸ್ಟ್ ಅಂದ್ರ ಹಾಸ್ಟೆಲ್ ವಾರ್ಡನ್ ಪೋಸ್ಟ್ ಏನ್ ಮಾಡಿದಪ್ಪ ಅಂದ್ರ ಈ ಪ್ರಶ್ನೆಯನ್ನು ಕೇಳಿದ್ದ.
ಯಾವ ಆಯೋಗದ ಶಿಫಾರಸಿನ ಮೇರೆಗೆ ಭಾರತ ಸಂವಿಧಾನ ರಚನಾ ಸಭೆಯನ್ನು ರಚಿಸಲಾಯಿತು ಅಂತ ಈ ರೀತಿ ಏನ್ ಮಾಡಿದ್ದಪ್ಪ ಅಂದ್ರ ಪ್ರಶ್ನೆ ಕೇಳಿದ್ದ. ಅದಕ್ಕೆ ಏನಪ್ಪಾ ಅಂದ್ರ ಕ್ಯಾಬಿನೆಟ್ ಆಯೋಗ. ಯಾವ ಆಯೋಗ? ಕ್ಯಾಬಿನೆಟ್ ಆಯೋಗ ಬರ್ತದ. ಅದರ ಮೊದಲಾದ್ರ ಅಂದ್ರ ಭಾರತ ಸಂವಿಧಾನ ರಚನಾ ಸಭೆಯ ಮೊದಲ ಅಧ್ಯಕ್ಷರು ಯಾವಾಗ? ಮೊದಲ ಅಧ್ಯಕ್ಷರು ಏನಪ್ಪಾ ಅಂದ್ರ 9 ಡಿಸೆಂಬರ್, ಯಾವಾಗ? 9 ಡಿಸೆಂಬರ್ 1946 ಏನಪ್ಪಾ ಅಂದ್ರ ದೆಹಲಿ ಸೆಂಟ್ರಲ್ ಹಾಲ್ನಲ್ಲಿ ಏನಪ್ಪಾ ಅಂದ್ರ ಒಂದು ಸಭೆ ನಡೀತು. ಆ ಸಭೆ ಒಳಗ ಏನ್ ಹಿರಿಯ ಸದಸ್ಯನಾಗಿದ್ದಲ್ಲ ಸಚಿದಾನಂದ್ ಸಿನ್ಹಾ, ಯಾರಂದ್ರ ಸಚಿದಾನಂದ್ ಸಿನ್ಹಾ ಅವ್ರನ್ನ ಏನ್ ಮಾಡಿದ್ರಪ್ಪ ಅಂದ್ರ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರು. ನೆಕ್ಸ್ಟ್ ಅದೇ ಡಿಸೆಂಬರ್ 11ಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರ ಶಾಶ್ವತ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಯಾರನ್ನ ಆಯ್ಕೆ ಮಾಡಿದ್ರು? ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಶಾಶ್ವತ ಅಧ್ಯಕ್ಷರನ್ನಾಗಿ ಏನ್ ಮಾಡಿದ್ರಪ್ಪ ಅಂದ್ರ ಆಯ್ಕೆ ಮಾಡಿದ್ರು. ಇನ್ನ ಸಂವಿಧಾನ ರಚನಾ ಸಭೆ ಉಪಾಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ ಶ್ರೀ ಟಿ ಟಿ ಕೃಷ್ಣಮಾಚಾರ್ಯ. ಯಾರಾಗಿದ್ರು? ಟಿ ಟಿ ಕೃಷ್ಣಮಾಚಾರ್ಯ. ಮತ್ತು ಇನ್ನೊಬ್ರು ಯಾರಪ್ಪ ಅಂದ್ರ ಎಚ್ ಸಿ ಮುಖರ್ಜಿ ಅವರು. ಇವರಿಬ್ರು ಏನಾಗಿದ್ರು ಅಂದ್ರ ಸಂವಿಧಾನ ರಚನಾ ಸಭೆ ಉಪಾಧ್ಯಕ್ಷರು ಏನಾಗಿದ್ರು ಆಗಿದ್ರು. ಇಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ನೆನ್ಪಿಟ್ಟುಕೋರಿ. ಇಲ್ಲಿ 2017ರಿಗೆ PDO ಏನ್ ಕೇಳಿದಪ್ಪ ಅಂತ ಪ್ರಶ್ನೆ ನೀವು ನೆನಪಿಟ್ಕೋಬೇಕು. ಭಾರತ ಸಂವಿಧಾನ ರಚನಾ ಸಭೆ ಮೊದಲ ಅಧ್ಯಕ್ಷರು ಯಾರು? ಈ ರೀತಿ ಏನ್ ಮಾಡಿದಪ್ಪ ಅಂದ್ರ ಪ್ರಶ್ನೆ ಕೇಳಿದ. ಇದು ಮತ್ತೆ ಇನ್ನೊಂದು ಆಪ್ಷನ್ಸ್ ಗಳು ಏನ್ ಸಚ್ಚಿದಾನಂದ ಸಿನ್ಹಾನು ಕೊಟ್ಟಿದ್ದ, ನೆಕ್ಸ್ಟ್ ಬಾಬು ರಾಜೇಂದ್ರ ಪ್ರಸಾದ್ ಅಂತಾನು ಕೊಟ್ಟಿದ್ದ. ಯಾಕಂದ್ರ ಸಂವಿಧಾನ ರಚನಾ ಸಭೆಗೆ ಒಬ್ಬರೇ ಅಧ್ಯಕ್ಷರಾಗಿದ್ರು. ಆದ್ರೆ ಅದ್ರೊಳಗೆ ಮೊದಲು ಯಾರಂತ ಕೇಳಿದಾನೆ. ಏನ್ ಮಾಡಿದನ ಆತ? ಮೊದಲು ಯಾರು ಅಂತ ಕೇಳಿದನ. ಅದಕ್ಕೆ ಸರಿಯಾದ ಉತ್ತರ ಏನಾಯ್ತಪ್ಪ ಅಂದ್ರ ಸಚಿದಾನಂದ ಸಿನ್ಹಾ ಅಂತ. ಕೆಲವೊಬ್ರು ಏನ್ ಮಾಡಿದ್ರಪ್ಪ ಅಂದ್ರ ಬಾಬು ರಾಜೇಂದ್ರ ಪ್ರಸಾದ್ ಅಂತ ಹಾಕಿ ಬಂದ್ರು, ಅವ್ರ ಆನ್ಸರ್ ತಪ್ಪಾಯ್ತು. ಯಾಕಂದ್ರ ಮೊದಲು ಬಾರಿಗೆ ಸಂವಿಧಾನ ರಚನಾ ಸಭೆ ಮೊದಲು ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ ಸಚಿದಾನಂದ ಸಿನ್ಹಾ. ತಾತ್ಕಾಲಿಕವಾದ್ರ ಆಗಿರ್ಬೋದು ಅವರು, ಆದ್ರ ಮೊದಲು ಆದವ್ರು ಯಾರಪ್ಪ ಅಂದ್ರ ಸಚಿದಾನಂದ ಸಿನ್ಹಾ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾರತವು ಒಂದು ಸಂಯುಕ್ತ ರಾಜ್ಯಗಳ ಒಕ್ಕೂಟ, ರಾಜ್ಯಗಳ ಸಂಯುಕ್ತ ಒಕ್ಕೂಟ, ರಾಜ್ಯಗಳ ಒಕ್ಕೂಟ, ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಒಕ್ಕೂಟ. ಇಲ್ಲಿ ಬಂದಾಗ ಭಾರತವನ್ನ ನಾವ್ ಏನಂತ ಕರಿತೀವಪ್ಪ ಅಂದ್ರ ಒಂದು ರಾಜ್ಯಗಳ ಒಕ್ಕೂಟ ಅಂತ ಕರಿತೀವಿ. ಭಾರತ ಸಂವಿಧಾನ ಒಂದನೇ ವಿಧಿ ಪ್ರಕಾರ ಏನಪ್ಪಾ ಅಂದ್ರ ಭಾರತ ಏನಪ್ಪಾ ಅಂದ್ರ ಒಂದು ರಾಜ್ಯಗಳ ಒಕ್ಕೂಟವಾಗ್ಯದ. ಏನಾಗಿದೆ ಇದು? ರಾಜ್ಯಗಳ ಒಕ್ಕೂಟ ಆಗ್ಯದ. ಇವೆಲ್ಲವೂ ಏನಪ್ಪಾ ಅಂದ್ರ ರಾಂಗ್ ಆಪ್ಷನ್ಸ್ ಗಳು ಅದಾವ ನೋಡ್ರಿ. ಭಾರತ ಸಂವಿಧಾನ ಒಂದನೇ ವಿಧಿ ಪ್ರಕಾರ ಏನಪ್ಪಾ ಅಂದ್ರ ಇಂಡಿಯಾ ಅಂದ್ರ ಭಾರತ, ಭಾರತ ಅಂದ್ರೆ ಏನಪ್ಪಾ ಅಂದ್ರ ಇಂಡಿಯಾ. ಇಟ್ಟಿದ್ ಏನಪ್ಪಾ ಅಂದ್ರ ಇಂಡಿಯಾ ಅಲಿಯನ್ಸ್ ಅಂತ ಏನಪ್ಪಾ ಅಂದ್ರ ಕಾಂಗ್ರೆಸ್ ಪಕ್ಷ ಏನಪ್ಪಾ ಅಂದ್ರ ಮೈತ್ರಿಕೂಟವನ್ನು ರಚನೆ ಮಾಡ್ಕೊಂಡದ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎಂಟನೇ ಪ್ರಶ್ನೆ, ಡಾಕ್ಟರ್ BR Ambedkar ಅವರು ಸಂವಿಧಾನದ ಯಾವ ವಿಧಿಯ ಅನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಪರಿಗಣಿಸಿದ್ದರು? ಆಪ್ಷನ್ಸ್ ಗಳ ನೋಡ್ರಿ, 13 ಸಬ್ ಆರ್ಟಿಕಲ್ 2 ಅನುಚ್ಛೇದ, ನೆಕ್ಸ್ಟ್ 32ನೇ ಅನುಚ್ಛೇದ, ನೆಕ್ಸ್ಟ್ 25ನೇ ಅನುಚ್ಛೇದ, ನೆಕ್ಸ್ಟ್ 226ನೇ ಅನುಚ್ಛೇದ. ಸ್ನೇಹಿತರೆ.
ವೇಟ್, ಕರೆಂಟ್ ಹೋದು ಅದ್ರ ಸಲುವಾಗಿ. ನೋಡ್ರಿ, ಇದೇನ್ ಪ್ರಶ್ನೆ ಓದ್ತೀನಿ ನೋಡ್ರಿ. ಆ ಎಂಟನೇ ಪ್ರಶ್ನೆ ನೋಡ್ರಿ. ಡಾಕ್ಟರ್ BR Ambedkar ಅವರು ಸಂವಿಧಾನದ ಯಾವ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಪರಿಗಣಿಸಿದ್ದರು? ಎ ಆಪ್ಷನ್ 13 ಸಬ್ ಆರ್ಟಿಕಲ್ 2 ಅನುಚ್ಛೇದ, ಬಿ ಆಪ್ಷನ್ 32ನೇ ಅನುಚ್ಛೇದ, ಸಿ ಆಪ್ಷನ್ 25 ಅನುಚ್ಛೇದ, ಡಿ ಆಪ್ಷನ್ 226ನೇ ಅನುಚ್ಛೇದ. ನೋಡ್ರಿ, ಡಾಕ್ಟರ್ BR Ambedkar ಏನಪ್ಪ ಅಂದ್ರ ಕರಡು ಸಲಹಾ ಸಮಿತಿ ಅಧ್ಯಕ್ಷರಾಗಿದ್ದು, ಇವರನ್ನು ನಾವು ಏನಂತಾರ ಭಾರತ ಸಂವಿಧಾನದ ಪಿತಾಮಹ ಅಂತ ಕರಿತೀವಿ. ಇಡೀ ನಮ್ಮ ಸಂವಿಧಾನ ಅಂದ್ರ 169 ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಇವ್ರು ಏನ್ ಮಾಡಿದಾರಪ್ಪ ಅಂದ್ರ ನಮ್ಮ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಇವ್ರು ಅಂದ್ರ ಡಾಕ್ಟರ್ BR Ambedkar ಏನಪ್ಪಾ ಅಂದ್ರ ಸಂವಿಧಾನದ 32ನೇ ವಿಧಿ, ಸಾರಿ 32ನೇ ವಿಧಿ ಏನಪ್ಪಾ ಅಂದ್ರ ಭಾರತ ಸಂವಿಧಾನ ಆತ್ಮ ಮತ್ತು ಹೃದಯ ಅಂತ ಏನ್ ಮಾಡಿದ್ರಪ್ಪ ಅಂದ್ರ ಅವರು ಪರಿಗಣಿಸಿದ್ರು. ಯಾಕೆ ಪರಿಗಣಿಸಿದ್ರು ಅನ್ನೋದು ಇಂಪಾರ್ಟೆಂಟ್ ಆಗ್ತದ. ಪ್ರಜೆಗಳು ತಮ್ಮ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆದಾಗ, ಎಷ್ಟದ ಮೂಲಭೂತ ಹಕ್ಕುಗಳ 6 ಅದಾವ ಈ ಸದ್ಯಕ್ಕೆ, ಅವುಗಳಿಗೆ ಏನಾದ್ರೂ ಧಕ್ಕೆವಾದಾಗ ಸಂವಿಧಾನದ 32ನೇ ವಿಧಿ ಪ್ರಕಾರ ಏನ್ ಮಾಡ್ಬೋದಪ್ಪ ಅಂದ್ರೆ ನಾವು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಏನ್ ಮಾಡ್ಬೋದು ಅಂದ್ರ ನೇರವಾಗಿ ಹೋಗಬಹುದು. ಯಾವಾಗ ಹೋಗ್ಬೋದಪ್ಪ ಅಂದ್ರ ನಮ್ಮ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದಾಗ. ಯಾವ ಹಕ್ಕುಗಳು ಉಲ್ಲಂಘನೆ ಆದಾಗ? ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದಾಗ. ಅದೇ ರೀತಿ ಏನಪ್ಪಾ ಅಂದ್ರ ರಾಜ್ಯ ನಿರ್ದೇಶಕ ತತ್ವಗಳಂತ ಬರ್ತವೆ. ಏನ್ ಬರ್ತಾವ? ರಾಜ್ಯ ನಿರ್ದೇಶಕ ತತ್ವಗಳಂತ ಬರ್ತವೆ. ಈ ರಾಜ್ಯ ನಿರ್ದೇಶಕ ತತ್ವಗಳು ಉಲ್ಲಂಘನೆ ಆದಾಗ ನಾವು ಸಂವಿಧಾನಕ್ಕೆ ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಸಂವಿಧಾನ ಪ್ರಕಾರ ಏನಪ್ಪಾ ಅಂದ್ರ ಕೋರ್ಟ್ಗೆ ಹೋಗಕ್ ಬರಂಗಿಲ್ಲ. ಆದ್ರ ನಮ್ಮ ಮೂಲಭೂತ ಹಕ್ಕುಗಳು ಏನಾದ್ರೂ ಉಲ್ಲಂಘನೆ ಆದವು ಅಂದ್ರ ನಾವು ನೇರವಾಗಿ ಏನಪ್ಪಾ ಅಂದ್ರ ಸಂವಿಧಾನದ 32ನೇ ವಿಧಿಯನ್ನು ಬಳಸಿಕೊಂಡು ಏನ್ ಮಾಡ್ಬೋದಪ್ಪ ಅಂದ್ರ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಇಲ್ಲಿ ನಮ್ಮ ಸಂವಿಧಾನದ ಪ್ರಕಾರ ಏನಪ್ಪಾ ಅಂದ್ರ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಏನಪ್ಪಾ ಅಂದ್ರ 5 ವಿಧದ ರಿಟ್ಗಳನ್ನು ಹೊರಡಿಸ್ತವೆ. ಎಷ್ಟು ವಿಧದ ರಿಟ್ಗಳನ್ನ? 5 ವಿಧದ ರಿಟ್ಗಳನ್ನು ಹೊರಡಿಸ್ತವೆ. ಅಂದ್ರೆ 226ನೇ ಅನುಚ್ಛೇದ ಪ್ರಕಾರ ಹೈಕೋರ್ಟ್ ಐದು ರಿಟ್ಗಳನ್ನು ಹೊರಡಿಸಿದ್ರ 32ನೇ ವಿಧಿ ಪ್ರಕಾರ ಏನಪ್ಪಾ ಅಂದ್ರ ಸುಪ್ರೀಂ ಕೋರ್ಟ್ ಏನಪ್ಪಾ ಅಂದ್ರ 5 ರಿಟ್ಗಳನ್ನ ಹೊರಡಿಸ್ತದ. ಈ ಅನುಚ್ಛೇದದ ಅನ್ವಯ ಏನಪ್ಪಾ ಅಂದ್ರ ವಿವಿಧ ರಿಟ್ಗಳನ್ನು ಹೊರಡಿಸಿ ನ್ಯಾಯಾಲಯಗಳ ಹಕ್ಕುಗಳನ್ನು ರಕ್ಷಿಸುವುದು. ಆದ್ರಿಂದ ಅಂಬೇಡ್ಕರ್ ಅವರು ಏನ್ ಮಾಡಿದ್ರಪ್ಪ ಅಂದ್ರೆ ಅದನ್ನ ಸಂವಿಧಾನದ ಪರಿಹಾರ ಹಕ್ಕನ್ನು, ಸಂವಿಧಾನ ಪರಿಹಾರ ಹಕ್ಕನ್ನು ಏನಪ್ಪಾ ಅಂದ್ರ 32ನೇ ವಿಧಿ, ಎಷ್ಟನೇ ವಿಧಿ? 32 ಭಾರತೀಯ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಏನ್ ಮಾಡಿದ್ರಪ್ಪ ಅಂದ್ರೆ ಇವರು ಪರಿಗಣಿಸಿದ್ರು. ಯಾವ ವಿಧಿ? 32ನೇ ವಿಧಿ. ಇದನ್ನ ಎಲ್ಲಿ ಕೇಳಿದಪ್ಪ ಅಂದ್ರ ಪ್ರೀ ಕೋಚಿಂಗ್ IAS ಏನ್ ಅಂದ್ರ IAS KAS pre coaching exam ಏನ್ ಬರೀತಾರಲ್ಲ, ಆ ಎಕ್ಸಾಮ್ ಒಳಗೆ ಏನ್ ಮಾಡಿದಪ್ಪ ಅಂದ್ರೆ ಈ ಪ್ರಶ್ನೆಯನ್ನ ಕೇಳಿದ್ದ. ನೆಕ್ಸ್ಟ್ ನೋಡ್ರಿ, 9ನೇ ಪ್ರಶ್ನೆ, ಭಾರತ ಸಂವಿಧಾನವು ಜಾರಿಗೆ ಬಂದಿದ್ದು.
15 August 1947, 16 August 1947, 26 ಜನವರಿ 1950, 26 ಜನವರಿ 1950. ಭಾರತ ಸಂವಿಧಾನ ಯಾವಾಗ ಜಾರಿಗೆ ಬಂತಪ್ಪ ಅಂದ್ರ 26 ಜನವರಿ 1950 ಏನಪ್ಪ ಅಂದ್ರ ಭಾರತ ಸಂವಿಧಾನ ಜಾರಿಗೆ ಬಂತು. ಅವತ್ತೇ ಯಾಕೆ ಜಾರಿಗೆ ಬಂದ್ರು? ಯಾಕಂದ್ರ ನಮ್ಮ ಸಂವಿಧಾನ ಏನ್ ಮಾಡ್ತೀವಪ್ಪ ಅಂದ್ರ ನಾವು 1949 ನವೆಂಬರ್ ಏನಪ್ಪ ಅಂದ್ರ 25ಕ್ಕೆ ಏನಪ್ಪ ಅಂದ್ರ ನವೆಂಬರ್ 25ಕ್ಕೆ ಏನ್ ಮಾಡ್ತೀವಪ್ಪ ಅಂದ್ರ ನಮ್ಮ ಸಂವಿಧಾನವನ್ನು ನಮಗ ನಾವೇ ಏನಪ್ಪ ಅಂದ್ರ ಅಂಗೀಕರಿಸ್ಕೊಳ್ತೀವಿ. ಅವಾಗ ಅಂಗೀಕರಿಸಿಕೊಂಡಿದ್ರು ಸಹ ಏನ್ ಮಾಡ್ತಾರ ಆ ಸಂದರ್ಭದೊಳಗ ಅದನ್ನ ಜಾರಿ ತರಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರ 1930 ಎಷ್ಟೊಳಗ 1930 ಜನವರಿಯಲ್ಲಿ ಏನಪ್ಪಾ ಅಂದ್ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ನಡೀತದ. ಏನ್ ನಡೀತದ? ಲಾಹೋರ್ ಕಾಂಗ್ರೆಸ್ ಅಧಿವೇಶನ ನಡೀತದ. ಯಾವ ನದಿ ಮೇಲೆ ನಡೀತದಪ್ಪ ಅಂದ್ರ ರಾವಿ ನದಿ ಮೇಲೆ ನಡೀತದ. ಯಾವ ನದಿ ಮೇಲೆ? ರಾವಿ ನದಿ ದಂಡಿ ಮೇಲೆ ನಡೀತದ. ಈ ಕಾಂಗ್ರೆಸ್ ಏನ್ ಮಾಡ್ತಪ್ಪ ಅಂದ್ರ ಆ ಕಾಂಗ್ರೆಸ್ ಸಮಾವೇಶದಲ್ಲಿ ಏನ್ ಮಾಡಿದಂದ್ರ ಪೂರ್ಣ ಸ್ವರಾಜ್ಯ, ಯಾವ ಸ್ವರಾಜ್ಯ? ಪೂರ್ಣ ಸ್ವರಾಜ್ಯ ತನ್ನ ಗುರಿ ಅಂತ ಏನ್ ಮಾಡ್ತಪ್ಪ ಅಂದ್ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಏನಪ್ಪಾ ಅಂದ್ರ ಘೋಷಣೆ ಮಾಡಿತು. ಅದ್ರ ಸವಿ ನೆನಪಿಗಾಗಿ ಏನಪ್ಪಾ ಅಂದ್ರ ಭಾರತ ಸಂವಿಧಾನ 26 ಜನವರಿ 1950ಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರ ಅದನ್ನ ಜಾರಿಗೆ ಮಾಡಿದ್ರು. ನೆಕ್ಸ್ಟ್ ನೋಡ್ರಿ, 10ನೇ ಪ್ರಶ್ನೆ, ಭಾರತದ ಲಿಖಿತ ಸಂವಿಧಾನ ಅಂಗೀಕಾರವಾದ ವರ್ಷ. ಆಲ್ರೆಡಿ ನಿಮಗ್ ಗೊತ್ತದ ನೋಡ್ರಿ. ಭಾರತ ಸಂವಿಧಾನ ಅಂಗೀಕಾರವಾಗಿದ್ದ ಯಾವಾಗಂದ್ರ 1949. ಭಾರತ ಸಂವಿಧಾನವನ್ನ ಏನಪ್ಪಾ ಅಂದ್ರ 1949 ನವೆಂಬರ್ 26, ಸಾರಿ ಅಲ್ಲಿ ನವೆಂಬರ್ 26 25 ಅಂತ ಹೇಳಿದೆ ನಿಮಗ, ಸಾರಿ ಇದು ರಾಂಗ್. ಭಾರತ ಸಂವಿಧಾನ ಅಂಗೀಕರಿಸಿದ ದಿನ ಯಾವ್ದಪ್ಪ ಅಂದ್ರ ನವೆಂಬರ್. ಆ ದಿನವನ್ನ ಏನ್ ಮಾಡ್ತಾರಪ್ಪ ಅಂದ್ರ ಭಾರತದಲ್ಲಿ ರಾಷ್ಟ್ರೀಯ ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಾರೆ. ಯಾವ ಸಂವಿಧಾನ ದಿನ? ರಾಷ್ಟ್ರೀಯ ಸಂವಿಧಾನ ದಿನವನ್ನು ಏನ್ ಮಾಡ್ತಾರಪ್ಪ ಅಂದ್ರ ಆಚರಣೆ ಮಾಡ್ತಾರೆ. ಯಾವಾಗ ಆಚರಣೆ ಮಾಡ್ತಾರ ಅಂದ್ರ ನವೆಂಬರ್ 26ಕ್ಕ. ಯಾಕೆ ಆಚರಣೆ ಮಾಡ್ತಾರಪ್ಪ ಅಂದ್ರ ನಮ್ಮ ಸಂವಿಧಾನ ದಿನವನ್ನ ಅಂಗೀಕರಿಸಿದ ದಿನ. ಈ ದಿನ ಯಾವಾಗ ಪ್ರಾರಂಭ ಆಯ್ತಪ್ಪ ಅಂದ್ರ 2015ರಿಂದ ಇದೇನಂತಂದ್ರ ಪ್ರಾರಂಭವಾಯ್ತು. ಯಾರು ಪ್ರಾರಂಭ ಮಾಡಿದ್ರಪ್ಪ ಅಂದ್ರ ಈ ದಿನವನ್ನ ಯಾರು ಪ್ರಾರಂಭ ಮಾಡಿದ್ರಪ್ಪ ಅಂದ್ರ ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರಪ್ಪ ಅಂದ್ರ ಈ ದಿನವನ್ನ ಪ್ರಾರಂಭ ಮಾಡಿದ್ರು. ನೆಕ್ಸ್ಟ್ ನೋಡ್ರಿ ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಏನಪ್ಪಾ ಅಂದ್ರ ನಮ್ಮ ವಿಡಿಯೋನ ನೋಡಿದಂತ ನಿಮಗೆಲ್ಲರಿಗೂ ಏನಪ್ಪಾ ಅಂದ್ರೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ತರಗತಿಗಳು ನಿಮಗೆ ಇಷ್ಟ ಆಗಿದ್ವು ಅಂದ್ರ ಇದರಿಂದ ವಿಡಿಯೋಗಳನ್ನ ಏನ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಸಹಕಾರ ಮತ್ತು ಪ್ರೋತ್ಸಾಹ ಹೀಗೆ ಇರಲಿ ಅನ್ನೋತ್ತ ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ ಮುಂದಿನ ತರಗತಿಯಲ್ಲಿ ನಾವು ನೀವು ಏನಪ್ಪಾ ಅಂದ್ರ ಭೇಟಿ ಆಗೋಣ.